ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮೂರನೆಳೆದ ಆರನ್ನ ಮೆಟ್ಟಿ ನಿಂತ ಆರೂಢ ಗುರುವಿನ ಚರಿತ್ರೆಯನ್ನು ನೋಡೋಣ. ಅದರಲ್ಲಿ ಇವತ್ತಿನ ದಿನ ಭಕ್ತ ಸಾತಪ್ಪನನ್ನು ಪ್ರಾಣ ಅಪಾಯದಿಂದ ರಕ್ಷಿಸಿದ ಮಹಿಮೆಯನ್ನು ನೋಡೋಣ. ಅದಕ್ಕೂ ಮೊದಲು ನಿಮ್ಮ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಒಂದು ದಿನ ಹುಬ್ಬಳ್ಳಿಯ ಸಮೀಪದ ಮಾವನೂರು ಗ್ರಾಮದ ಪ್ರಮುಖರು ಶ್ರೀ ಸಿದ್ಧಾರೂಢರ ಯತಿಗಳನ್ನು ಮಾವನೂರಿಗೆ ಸಂತ ಭೋಜನಕ್ಕಾಗಿ ಆಹ್ವಾನಿಸಿದರು. ಗುರುಗಳು ಆ ಸದ್ಭಕ್ತರ ಯೋಜನೆಗೆ ಸಮ್ಮತಿ ನೀಡಿದರು. ಒಂದು ಮಾವನೂರಿನ ಸುತ್ತಮುತ್ತಲಿನ ಹಳ್ಳಿಯವರಿಗೆ ಗುರುಗಳು ತಮ್ಮ ತಮ್ಮ ಕುಗ್ರಾಮಗಳಿಗೆ ಆಗಮಿಸಲು ಒಪ್ಪಿಕೊಂಡಿದ್ದು ವಿಶೇಷ ಹರ್ಷವಾಗಿತ್ತು. ಸುದ್ದಿ ಎಲ್ಲ ಕಡೆ ಹಬ್ಬಿತ್ತು. ಎಲ್ಲ ಗ್ರಾಮದವರು ಒಗ್ಗಟ್ಟಿನಿಂದ ಕೂಡಿ ತಮ್ಮ ತಮ್ಮ ಗ್ರಾಮಗಳನ್ನು ಅಂದರೆ ಹೂವು, ತೋರಣ, ತಳ್ಳೀರುಗಳನ್ನು ಕಟ್ಟಿ ಶೃಂಗಾರ ಮಾಡಲು ಆರಂಭಿಸಿದರು. ಹಾಗೂ ಶೃಂಗರಿಸಿದ ಪಲ್ಲಕ್ಕಿಯ ಒಳಗಡೆಯೂ ಆರೂಢರನ್ನು ಕುಂದರಿಸಿ ವಾದ್ಯ ಮತ್ತು ಮೇಳಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ಮಾವನೂರಿಗೆ ಕರೆದುಕೊಂಡರು ಹೋದರು. ಮಾರ್ಗ ಮಧ್ಯದಲ್ಲಿ ಹತ್ತುವ ಒಂದು ಹಳ್ಳಿಗಳಲ್ಲಿ ಅಲ್ಲಲ್ಲಿ ಪಲ್ಲಕ್ಕಿಯನ್ನು ಇಳಿಸಿ ಗುರುಗಳ ಪಾದಪೂಜೆ, ಆರತಿ ಮುಂತಾದವುಗಳನ್ನು ಮಾಡಿ ಮುಗಿಸುವರು. ಈ ಮಾವನೂರಿಗೆ ಬಂದ ತಲುಪಿದರು. ವಿಶೇಷವಾಗಿ ರಚಿಸಿದ ಹಂದರದಲ್ಲಿ ಗುರುಗಳ ಸಾಮೂಹಿಕ ಪಾದಪೂಜೆ ನಡೆಯಿತು. ನಂತರ ಭಕ್ತರು ಗುರುಕಾಣಿಕೆಗಳನ್ನು ನೀಡಿದರು. ಆಶೀರ್ವಾದವನ್ನು ಗುರುಕಾಣಿಕೆ ನೀಡಿ ಆಶೀರ್ವಾದ ಪಡೆದುಕೊಂಡು ಹೋಗುತ್ತಿದ್ದರು. ಆಮೇಲೆ ಸಂತ ಭೋಜನವು ಸರಾಗವಾಗಿ ನಡೆಯಿತು. ಆ ಗ್ರಾಮಗಳಲ್ಲಿ ಅಂಥ ವೈಭವ ಸಮಾರಂಭವು ಎಂದೆಂದೂ ಆಗಿರಲಿಲ್ಲ. 10-20 ಸಾವಿರ ಜನ ಸದ್ಭಕ್ತರು ಆ ಪಂಕ್ತಿಯಲ್ಲೇ ಪಕ್ವಾನದ ಊಟವನ್ನು ಉಂಡು ತೃಪ್ತರಾದರು. ಅಲ್ಲಿ ನಡೆದ ವಿಶೇಷ ಪವಾಡವೇನೆಂದರೆ, ಸಾತಪ್ಪನೆಂಬ ಹೆಸರಿನ ಸದ್ಭಕ್ತನು ಸಮಾರಂಭದ ಊಟದ ವ್ಯವಸ್ಥೆಗಾಗಿ ಕಡಾಯಿಯಲ್ಲಿ ಬೆಣ್ಣೆ ಕಾಯಿಸಿ ತುಪ್ಪ ಮಾಡುವ ಕಾರ್ಯದಲ್ಲಿ ನಿರತನಾಗಿದ್ದನು. ಆದರೆ ಅಕಸ್ಮಾತ್ ಆ ತುಪ್ಪದ ಕಡಾಯಿಯನ್ನು ಕೆಳಗಿಳಿಸುವ ಕಾಲಕ್ಕೆ ತುಂಬಿದ ಕಡಾಯಿ ಜಾರಿ ಸುಡುವ ತುಪ್ಪವೆಲ್ಲ ಸಾತಪ್ಪನ ಮೈಮೇಲೆ ಚೆಲ್ಲಿಬಿಡ್ತದ. ಅಕಸ್ಮಾತಾಗಿ ಮೈಮೇಲೆ ಚೆಲ್ಲುತ್ತದೆ. ಶರೀರವೆಲ್ಲ ನಿಶ್ಚೇಷಿತವಾಗಿ ನೆಲಕ್ಕೆ ಬಿದ್ದು ಬಿಡ್ತಾನೆ. ಈ ವಾರ್ತೆ ಸುದ್ದಿ ಎಲ್ಲವೂ ಕೂಡ ತಿಳಿದ ಕೂಡಲೇ ಸಿದ್ಧಾರೂಢರು ಗುರುಗಳು ಸಾತಪ್ಪನ ಬಳಿ ಧಾವಿಸಿ ಬಂದರು. ಸಾತಪ್ಪ ಗುರುಗಳ ಹತ್ರ ಬರ್ತಾನ. ತಮ್ಮ ಅಮೃತ ಹಸ್ತದಿಂದ ಸಾತಪ್ಪನ ಮೈಯನ್ನು ಸವರಿದರು. ತಕ್ಷಣವೇ ಸಾತಪ್ಪನು ಎದ್ದು ಕುಳಿತನು.
ಮಹಿಮಾ ಪುರುಷರ ಒಂದು ಆರೂಢರ ಹಂತವನ್ನು ತಲುಪಿದ ಗುರುಗಳು ಅವರ ಮುಟ್ಟಿದ ಅವರ ಸ್ಪರ್ಶದಿಂದಲವೇ ಹರ್ಷೋನ್ಮುಖವಾಗಿ ಅವರ ಒಂದು ಮೈ ಆ ಎಲ್ಲ ಒಂದು ತುಪ್ಪ ಕಾಶಿಯ ತುಪ್ಪ ಮೈ ಮೇಲೆ ಚೆಲ್ಲಿದರೂ ಕೂಡ ಅವರ ಸ್ಪರ್ಶ ಮಾತ್ರದಿಂದಲೇ ಒಂದು ಗಾಯವಾಸಿಯಾಗಿ ಸುಂದರವಾಗಿ ಮೊದಲಿನ ಥರ ದೇಹವಾಗುತ್ತದೆ. ತಕ್ಷಣವೇ ಸಾತಪ್ಪನು ಎದ್ದು ಕುಳಿತು ಆತನ ದೇಹವೆಲ್ಲ ಉರಿಯೆಲ್ಲವೂ ಶಾಂತವಾಗುತ್ತದೆ. ಅವನ ಮೈ ಮೇಲೆ ಒಂದು ಚಿಕ್ಕ ಗುಳ್ಳೆಯೂ ಸಹಿತ ಎದ್ದಿರುವುದಿಲ್ಲ. ಜನರು ಸಿದ್ಧಾರೂಢರ ಮಹಿಮೆಯನ್ನು ಕೊಂಡಾಡುತ್ತಾ ಭೋಜನ ನಂತರ ಅವರನ್ನು ಮತ್ತೆ ಸಂಭ್ರಮದ ಮೆರವಣಿಗೆಯಲ್ಲಿ ಹುಬ್ಬಳ್ಳಿಯ ಸಿದ್ಧ ಆಶ್ರಮಕ್ಕೆ ಕರೆದು ತಂದು ತಲುಪಿಸುತ್ತಾರೆ.